ನಮಸ್ಕಾರ ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ ಯಾವ ಯಾವ ರೈತರು ಹಣವನ್ನ ಪಡ್ಕೊಳ್ತಾ ಇದ್ರಿ, ಸೊ ನಿಮ್ಮ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಕೇಂದ್ರ ಸರ್ಕಾರ ಹೇಳಿದೆ. ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ PM ಕಿಸಾನ್ ಮುಂದಿನ ಹಂತದಲ್ಲಿ ಅಂದ್ರೆ 20ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ. ಆ ಒಂದು ಹಣ ಕೂಡ ಜಮಾ ಆಗತ್ತೆ. ಇಲ್ಲಪ್ಪ ಅಂದ್ರೆ ನಿಮಗೆ ಜಮಾ ಆಗೋದಿಲ್ಲ. ನೀವು ಬಹಳಷ್ಟು ಒಂದು ವಿಷಯ ಹೇಳ್ತೀನಿ ಕೇಳಿ, 19ನೇ ಕಂತಾಗಿರ್ಲಿ, 18, 17ನೇ ಕಂತಾಗಿರ್ಲಿ, ಸುಮಾರು 9 ಕೋಟಿಗಿಂತ 11 ಕೋಟಿವರೆಗೂ ಕೂಡ ಫಲಾನುಭವಿಗಳಿದ್ರಿ. ಅದರಲ್ಲಿ 9.5 ಕೋಟಿ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿತ್ತು. ಇನ್ನು ಉಳಿದಂತಹ 1.5 ಕೋಟಿ ಹಣ ಫಲಾನುಭವಿಗಳಿಗೆ ಹಣ ಯಾಕೆ ಜಮಾ ಆಗಿಲ್ಲಪ್ಪ ಅಂದ್ರೆ ಈ ಒಂದು ಕೆಲಸ ಮಾಡಿರ್ಲಿಲ್ಲ, ಹೀಗಾಗಿ ಹಣ ಜಮಾ ಆಗಿರ್ಲಿಲ್ಲ. ನಿಮ್ಗೆ ಈಗಾಗಲೇ ಆಲ್ರೆಡಿ ಹಣ ಜಮಾ ಆಗಿದ್ರು ಸಹಿತ ಈ ಒಂದು ಕೆಲಸವನ್ನ ಮಾಡ್ಬೇಕು. ಜಮಾ ಆಗಿಲ್ಲ ಅಂದ್ರೆ ಕೆಲಸ ಮಾಡಿದ್ರೆ ಮುಂದಿನ ಕಂತಿನಲ್ಲಿ ಹಣ ಜಮಾ ಆಗತ್ತೆ, ಅಥವಾ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಕಂತುಗಳು ಕೂಡ ಜಮಾ ಆಗತ್ತೆ. ಓಕೆನಾ? ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸ ಮಾಡಿ. ನಾನು ಬರೀ PM ಕಿಸಾನು, ಬರ ಪರಿಹಾರ, ಬೆಳೆ ಪರಿಹಾರ ಈ ಒಂದು ಯೋಜನೆಗಳಿಗೋಸ್ಕರ ಈ ಒಂದು ವಿಷಯ ಹೇಳ್ತಾ ಇಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಬೇಕು, ಪ್ರೊಟೆಕ್ಟ್ ನಲ್ಲಿ ಇರಬೇಕು, ನಿಮ್ಮ ಹೆಸರಲ್ಲೇನೆ ಇನ್ಯಾವನ ಬಂದು ಲಪಟಾಯಿಸ್ಕೊಂಡು ಹೋಗ್ಬಾರ್ದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಮಾಹಿತಿಯನ್ನ ಹೇಳ್ತಾ ಇದ್ದೀನಿ. ಇದು ನಾನ್ ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಸ್ವತಃ, ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಈಗಾಗಲೇ. ಹೌದು ಸ್ನೇಹಿತರೆ, ಯಾರ್ಯಾರು ಈ ಒಂದು PM ಕಿಸಾನ್ ಹಣವನ್ನ ಪಡಿತಾ ಇದ್ರಿ, ಬರ ಪರಿಹಾರ ಪಡಿತಾ ಇದ್ರಿ, ಬೆಳೆ ಪರಿಹಾರವನ್ನ ಬೇಕಂತ ಇದ್ರಿ, ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡಿ. ಹಾಗಾದ್ರೆ ಏನ್ ಕೆಲಸ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಈ ಒಂದು ಹಣವನ್ನ ಪಡ್ಕೊಂಡಿದ್ರಿ. ಸುಮಾರು 19ನೇ ಕಂತಿನವರೆಗೂ ಕೂಡ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ, ಯಾವುದೇ ಒಂದು ತಾಂತ್ರಿಕ ದೋಷ ಇಲ್ಲದೆ ಸುಮಾರು 10-11 ಕೋಟಿ ಫಲಾನುಭವಿಗಳಿಗೆ ಹಣವನ್ನ ಹಾಕ್ತಾ ಬಂದಿದ್ದಾರೆ. ಈ ಒಂದು PM ಕಿಸಾನ್ ಯೋಜನೆ ಮುಖಾಂತರ DBT ಮುಖಾಂತರ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 4 ತಿಂಗಳಿಗೊಮ್ಮೆ 2,000, ಒಂದು ವಾರ್ಷಿಕವಾಗಿ 6,000 ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಬರ್ತಕ್ಕಂತಹ ಸ್ಕೀಮ್ ಆಗಿರತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಆಗೋದಿಲ್ಲ. ನಿಮ್ಮ ಖಾತೆಗಳಿಗೆ ಪ್ರಾಬ್ಲಮ್ ಆಗಿದೆ, ಜಮಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಈ ರೀತಿ ಏನೇ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಿಲ್ಲ. ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ 2ರಿಂದ 3 ದಿನಗಳಲ್ಲಿ ಜಮಾ ಆಗ್ತಕ್ಕಂತಹ, ಸ್ಪೀಡ್ ಆಗಿ ಜಮಾ ಆಗ್ತಕ್ಕಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಈ ಕಡೆ ಗೃಹಲಕ್ಷ್ಮಿಯಲ್ಲಿ ಈಗ ಒಂದ್ ಸ್ವಲ್ಪ ಡಿಲೇ ಆಗೋದು, ಮತ್ತೆ ಜಮಾ ಆಗೋದು ಈ ರೀತಿ ಆಗ್ತಾ ಇರತ್ತೆ. ಯಾಕಂದ್ರೆ ಇದು ಪ್ರತಿ ತಿಂಗಳು ಬರ್ತಾ ಇರತ್ತೆ. ಆದ್ರೆ PM ಕಿಸಾನು 4 ತಿಂಗಳಿಗೊಮ್ಮೆ ಬರ್ತಾ ಇರತ್ತೆ. ಅದ್ರಲ್ಲಿ ಏನ್ ಪ್ರಾಬ್ಲಮ್ ಆಗೋದಿಲ್ಲ, ಹಾಗೆ ಒಂದೊಂದಾಗಿ ಜಮಾ ಮಾಡ್ತಾ ಬರ್ತಾರೆ. ಗೃಹಲಕ್ಷ್ಮಿ ಯಾವ ರೀತಿ ಅಂದ್ರೆ ಪ್ರತಿ ತಿಂಗಳು ಜಮಾ ಆಗುವಂತಹ ಕಾರಣಕ್ಕಾಗಿ ಅದಕ್ಕೋಸ್ಕರ ಟೈಮ್ ಬೇಕಾಗತ್ತೆ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಆದಂತಹ ಕೆಲಸ ಕಾರ್ಯಗಳಿರ್ತವೆ, ಅವುಗಳನ್ನು ಕೂಡ ಮಾಡ್ಬೇಕು. ಹೀಗಾಗಿ ಅಲ್ಲಿ ಡಿಲೇ ಆಗ್ಬೋದು. ಆದ್ರೆ ಇಲ್ಲಿ PM ಕಿಸಾನ್ ಯೋಜನೆಯಲ್ಲಿ ಯಾವುದೇ ರೀತಿ ಡಿಲೇ ಆಗೋದಿಲ್ಲ. ಕರೆಕ್ಟ್ ಆಗಿ ಹೇಳಿರುವಂತಹ ಟೈಮ್ಗೆ, ಕರೆಕ್ಟ್ ಆಗಿ ಹೇಳಿರುವಂತಹ ದಿನಾಂಕ ಟೈಮ್ಗೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ 2ರಿಂದ 3 ದಿನಗಳಲ್ಲಿ ಸುಮಾರು 10 ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗತ್ತೆ. ಇಡೀ ದೇಶದಾದಂತಹ ಸುಮಾರು 10ರಿಂದ 11 ಕೋಟಿ ಫಲಾನುಭವಿಗಳಿದ್ರಿ, ಪ್ರತಿಯೊಬ್ಬರ ಖಾತೆಗೆ ಜಮಾ ಮಾಡ್ತಕ್ಕಂತಹ ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ಏನ್ ಕೆಲಸ ಮಾಡ್ಬೇಕು, ಇದು ಬಹಳ ಮುಖ್ಯವಾಗಿರುವಂತದ್ದು. ಏನು ಇಲ್ಲ, ಸಿಂಪಲ್ ಆಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಕೇಳಿಕೆ ಸುಲಭ, ಆದ್ರೆ ಇದರಿಂದ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಳ್ತೀರಿ ಒಂದು ವೇಳೆ ಮಾಡ್ಲಿಲ್ಲಪ್ಪ ಅಂದ್ರೆ. ಯಾರ್ಯಾರು ಮಾಡಿಸಿದಿರಿ ಆಯ್ತು, ಅದನ್ನ ಚೆಕ್ ಮಾಡಿಸ್ಕೊಳ್ಳಿ, ಸರಿಯಾಗಿ ಆಗಿದೆ ಇಲ್ವಾ ಅನ್ನುವಂಥದ್ದನ್ನ. ಒಂದೊಂದ್ಸಾರಿ ತಾಂತ್ರಿಕ ದೋಷದಿಂದ ಸರಿಯಾಗಿ ಅದಕ್ಕೆ ಅಟ್ಯಾಚ್ ಆಗಿರೋದಿಲ್ಲ ಆಧಾರ್ ಕಾರ್ಡ್ಗೆ ಪಹಣಿ, ಅದಕ್ಕೆ ಸರಿಯಾಗಿ ಚೆಕ್ ಮಾಡಿಸ್ಕೊಳ್ಳಿ. ಹಾಗಾದ್ರೆ ಎಲ್ಲಿ ಚೆಕ್ ಮಾಡಿಸ್ಕೊಳ್ಬೇಕು ಎಲ್ಲ ಕೂಡ ಹೇಳ್ತೀನಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲೇಬೇಕಾ? 100% ಮಾಡಿಸ್ಲೇಬೇಕು. ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಉಳಿಬೇಕಂದ್ರೆ ಮಾಡಿಸ್ಬೇಕು. ಅಥವಾ PM ಕಿಸಾನ್, ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು, ಇನ್ಸೂರೆನ್ಸ್ ಮುಖಾಂತರ ಬರ್ತಾ ಇರತ್ತೆ ಹಣಗಳು, ಈ ರೀತಿ ಯಾರ್ಯಾರಿಗೆ ನಿಮ್ಗೆ ಹವಾಮಾನ ಆಧಾರಿತ ಬೆಳೆ ವಿಮೆ, ಈ ಎಲ್ಲ ಯೋಜನೆಗಳು ನಿಮಗೆ ಸಿಗ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬ ರೈತರಿಗೆ ಹೇಳ್ತಾ ಇರ್ತೀನಿ ನಾನು, ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಇಲ್ಲಪ್ಪ ಅಂದ್ರೆ ಆಸ್ತಿ ಪಾಸ್ತಿಗಳು ಲಪಟಾಯಿಸ್ಕೊಂಡು ಹೋಗ್ತವೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ರು, ಒಂದು ಟ್ವಿಟರ್ ನಲ್ಲಿ ಕೂಡ ಪೋಸ್ಟ್ ಮಾಡಿದ್ರು. ಯಾರು ನಿಮ್ಮ ಒಂದು ಆಸ್ತಿ ಪಾಸ್ತಿಗಳಿಗೆ ನಿಮ್ಮ ಪಹಣಿಗೆ ಒಂದು ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಂಡಿಲ್ಲ, ಈಗ ಕೂಡಲೇ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಲಪಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆ ಇರತ್ತೆ. ಯಾಕಂದ್ರೆ ಈ ರೀತಿ ಬಹಳಷ್ಟು ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ ನಡೆದಿದೆ, ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಎಷ್ಟು ನಡೆದಿರಬಾರ್ದು. ನಮ್ಮ ರಾಜ್ಯದಲ್ಲಿನೂ ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿ ಸಾಕಷ್ಟು ಕಡೆ ನೋಡಿರ್ತೀರಿ, ರೈತರು ಹೊಲ ಗದ್ದೆಗಳನ್ನ ಇನ್ಯಾವನ ಬಂದು ಲಪಟಾಯಿಸ್ಕೊಂಡು ಹೋಗು, ಕೋರ್ಟ್ ಕಚೇರಿ ಅಂತ ಅಲ್ದಾಡ್ತಾ ಇರ್ತಾರೆ. ಆ ವರ್ಷಾನ್ಗಟ್ಲೆ 20 ವರ್ಷಗಟ್ಲೆನೂ ಕೂಡ ಹೋಗ್ತಾ ಇರತ್ತೆ, ಒಂದು ತಲೆಮಾರು ಕೂಡ ಹೋಗ್ಬೋದು ಅದರಲ್ಲಿನೇ. ಈ ರೀತಿನೂ ಕೂಡ ಆಗ್ತಾ ಇರತ್ತೆ. ಯಾಕಂದ್ರೆ ಕೋರ್ಟ್ ಕೇಸು ಅಂತ ಹೋದ್ರೆ ಆ ವರ್ಷಾನ್ಗಟ್ಲೆ ಹೋಗೇ ಹೋಗುತ್ತೆ. ಅಲ್ಲಿ ಲಾಯರ್ ಜಡ್ಜ್ಗಳು ಚೇಂಜ್ ಆಗ್ತಾನೆ ಇರ್ತಾರೆ. ಅಂತಹ ಒಂದು ಪರಿಸ್ಥಿತಿನಲ್ಲಿ ಕೂಡ ಕೇಸ್ಗಳು ಮುಂದ್ ನಡೀತಾನೆ ಇರ್ತದೆ. ಅದಕ್ಕೋಸ್ಕರ ಆ ಒಂದು ಕೇಸ್ಗಳು ಆಗ್ಬಾರ್ದು, ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಪರದಾಡಬಾರ್ದು, ನೀವೇ ದುಡ್ಡನ್ನ ಸರ್ಕಾರಕ್ಕೆ ಸುರುಬಾರ್ದಪ್ಪ ಅಂತ ಹೇಳೋದಾದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಹಾಗಾದ್ರೆ ಆ ಗ್ರಾಮ ಒಂದು ಏರಿಯಾದಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ, ಆ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಪಂಚಾಯತಿಗಳಿಗೆ ಹಾಗೆ ಹೋಗ್ಬೇಡಿ. ಪಹಣಿ, ಆಧಾರ್ ಕಾರ್ಡು, ಬ್ಯಾಂಕ್, ನಿಮ್ಮ ಒಂದು ಮೊಬೈಲ್ ನಂಬರು, ನೆಕ್ಸ್ಟ್ ಈ ಒಂದು ಮೂರು ಡಾಕ್ಯುಮೆಂಟ್ಸ್ ಗಳ ಅಷ್ಟೇ ಅಲ್ಲದೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಬೇಕು. ಯಾವ್ದಾವ್ದಪ್ಪ? ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಹಣಿ, ಮೊಬೈಲ್ ಸಂಖ್ಯೆ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ನಾಲ್ಕು ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ. ಆ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳೇ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ಕೊಂಡು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಈ ಒಂದು ಪಹಣಿಗೆ ಹಬ್ಬಳ ಬಗ್ಗೆ, PM ಕಿಸಾನ್ ಯೋಜನೆಯ ಬಗ್ಗೆ ಬಂದಿತ್ತು, ತಿಳಿಸಿದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.